ಹಿಬ್ರಿಯರಿಗೆ ಬರೆದ ಪತ್ರ ಹನ್ನೆರಡನೇ ಅಧ್ಯಾಯ ಹದಿನೈದನೆಯ ವಾಕ್ಯ. ನಿಮ್ಮಲ್ಲಿ ಯಾರೂ ದೇವರ ಅನುಗ್ರಹವನ್ನು ಕಳೆದುಕೊಳ್ಳದಂತೆ ಎಚ್ಚರಿಕೆಯಾಗಿರಿ. ಪ್ರಿಯರೇ, ಇಸ್ರಾಯೇಲ್ ಜನರು ದೇವರ ಅನುಗ್ರಹವನ್ನು ಪಡೆದವರಾಗಿದ್ದರು. ಅವರು ಈಜಿಪ್ಟಿನ ದಾಸತ್ವದಲ್ಲಿ ಇದ್ದಾಗ ದೇವರು ಅವರನ್ನು ಬಿಡಿಸಿ ಹಾಲು ಜೇನು ಹರಿಯುವಂತಹ ಶ್ರೇಷ್ಠವಾದ ನಾಡನ್ನ ಅನುಗ್ರಹವಾಗಿ ಕೊಡುವುದಾಗಿ ಹೇಳಿದ್ರು. ಆದರೆ ಇಸ್ರಾಯೇಲ್ ಜನರು ಅವಿಶ್ವಾಸತನದಲ್ಲಿ ಜೀವಿಸಿ ಈ ಅನುಗ್ರಹವನ್ನ ಸವಿಯದೆ ಹೋದ್ರು. ನಮ್ಮೆಲ್ಲರಿಗೂ ದೇವರು ಏಸುಕ್ರಿಸ್ತರ ಮುಖಾಂತರವಾಗಿ ಕೊಟ್ಟಿರುವಂತಹ ಒಂದು ಅನುಗ್ರಹವಾಗಿದೆ ಜೀವೋದ್ಧಾರ. ನಾವು ಕೂಡ ಪಾಪದ ದಾಸತ್ವದಲ್ಲಿ ಇರುವಾಗ ಏಸುಕ್ರಿಸ್ತರ ಮುಖಾಂತರ ನಮ್ಮನ್ನು ಪಾಪದಿಂದ ಬಿಡಿಸಿ ಜೀವೋದ್ಧಾರವನ್ನ, ರಕ್ಷಣೆಯ ಜೀವಿತವನ್ನ ಅನುಗ್ರಹವಾಗಿ ಕೊಟ್ಟಿದ್ದಾರೆ. ಈ ದೇವರ ಅನುಗ್ರಹವನ್ನ ಅವಿಶ್ವಾಸತನದಲ್ಲಿ ಜೀವಿಸಿ ನಾವ್ಯಾರೂ ಕೂಡ ಕಳೆದುಕೊಳ್ಳದಂತೆ ಎಚ್ಚರಿಕೆ ಉಳ್ಳವರಾಗಿರಬೇಕು. ಸಂತ ಪೌಲರು ಹೇಳುವಂತಹ ಮಾತು, ಅವರ ಅನುಗ್ರಹ ನನ್ನಲ್ಲಿ ವ್ಯರ್ಥ ಆಗಲಿಲ್ಲ. ಇವತ್ತು ನಮ್ಮಲ್ಲೂ ಕೂಡ ಈ ದೇವರ ಅನುಗ್ರಹ ವ್ಯರ್ಥ ಆಗದಂತೆ, ದೇವರ ಅನುಗ್ರಹವನ್ನು ನಾವು ಕಳೆದುಕೊಳ್ಳದಂತೆ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ಏಸು ಕ್ರಿಸ್ತರ ಮುಖಾಂತರವಾಗಿ ನೀವು ನಮಗೆ ಕೊಟ್ಟಿರುವಂತಹ ಈ ಜೀವೋದ್ಧಾರವನ್ನ, ರಕ್ಷಣೆಯನ್ನ ನಾವ್ಯಾರೂ ಕೂಡ ಅವಿಶ್ವಾಸತನಕ್ಕೆ, ಅಜ್ಞಾನಕ್ಕೆ ಬಿಟ್ಟುಕೊಟ್ಟು ಇದನ್ನ ಕಳೆದುಕೊಳ್ಳದಂತೆ ದೇವ ನಿಮ್ಮ ಜ್ಞಾನವನ್ನು, ನಿಮ್ಮ ಅಭಿಷೇಕವನ್ನು ನಮ್ಮೊಬ್ಬೊಬ್ಬರಲ್ಲಿ ತುಂಬಿಸಿರಿ. ಈ ದೇವರ ಅನುಗ್ರಹವನ್ನ ವ್ಯರ್ಥ ಮಾಡಿಕೊಳ್ಳದೆ ಜೀವಿಸಲು ಬೇಕಾದ ಶಕ್ತಿ ನಮ್ಮಲ್ಲಿ ತುಂಬಲ್ಪಡುವಂತೆ ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ತಂದೆಯಾದ ದೇವರೇ, ಆಮೇನ್.